अगजानन पद्मार्कं गजाननं अहर्निशम् अनेकदं भक्तानां एकदन्तम् उपास्महे।
ವಿಶ್ವಂಭರ ಟಿವಿಗೆ ಸ್ವಾಗತ. ನಮಸ್ಕಾರ ಆತ್ಮೀಯರೇ. ಈಗ ನಾವು ಗೌರಿ ಗಣೇಶದ ಹಬ್ಬದ ಕುರಿತಾದ ವಿಷಯಗಳನ್ನು ನೋಡ್ತಾ ನೋಡ್ತಾ ಅದರ ಮಧ್ಯದಲ್ಲಿ ತುಳಸಿ ಪತ್ರವನ್ನು ಗಣಪತಿಗೆ ಏರಿಸಬಹುದೇ ಅನ್ನೋ ವಿಷಯ ಬಂತು. ತುಳಸಿ ಪತ್ರ ಏನಿದೆಯೋ ಇದು ಕೂಡ ಜೀರ್ಣಕಾರಿಯಾದ್ದು. ಇದನ್ನು ಅಗದು ನುಂಗಿದರೆ ನಮಗೆ ಹೊಟ್ಟೆಯ ಯಾವುದೇ ತಳಮಳ ಇದ್ದರೆ ಅದು ದೂರ ಆಗ್ತಿತ್ತು. ಮತ್ತು ದೂರ ಯಾಕೆ ಅಂತ ಒಂದೊಂದು ದೇವತೆಯ ತತ್ವ ಒಂದೊಂದು ರೀತಿಯ ಸಾಧನಾ ಮಾರ್ಗವನ್ನು ವರ್ಣಿಸ್ತಾ ಇದೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಅದರಂತೆ ಈ ಒಂದು ಗಣಪತಿಯ ಒಂದು ಮೂಲಾಧಾರ ತತ್ವ ಏನಿದೆಯೋ ಇದಕ್ಕೆ ಸಮೀಪದಲ್ಲಿ ಸಹಕಾರಿಯಾದಂಥದ್ದು ದೂರ್ವೆಯ ಅರ್ಚನೆ ಹೊರತು ತುಳಸಿಯ ಅರ್ಚನೆ ಅಲ್ಲ ಅಂತ ಹೆಚ್ಚಿನ ವಿದ್ವಾಂಸರ ಅಭಿಪ್ರಾಯ. ಮತ್ತಿನ್ನು ಪುರಾಣದಲ್ಲಿ ವರ್ಣನೆಯೂ ಉಂಟು. ಇನ್ನು ಎಷ್ಟೋ ಆಗಮ ಗ್ರಂಥದಲ್ಲಿ ತುಳಸಿಯನ್ನು ನಿಷೇಧ ಮಾಡಲಾಗಿದೆ. ಯಾರಿಗೆ? ಗಣಪತಿಗೆ. ಗಣಪತಿಯ ಅರ್ಚನೆಗೆ ತುಳಸಿಯನ್ನು ನಿಷೇಧ ಮಾಡಿದ್ದಾರೆ. ಆ ವಾಕ್ಯಗಳಂತೂ ಉಂಟು. ಒಟ್ಟರ್ಥ ಏನು ಅಂದರೆ, ಯಾವುದೇ ಒಂದು ದೇವತೆ ಅದು ನಮ್ಮ ಮನಸ್ಸು, ಬುದ್ಧಿ ಮತ್ತು ಶರೀರ ಇವೆಲ್ಲದಕ್ಕೂ ಸಮೀಪ ಇರಬೇಕು. ಇದು ಒಂದು ಸಾಧನೆಗೆ ಸಹಕಾರಿಯಾಗಿರಬೇಕು. ಹಾಗಾಗಿ ದೇವತಾ ವಿಗ್ರಹ ಅದು ನಮ್ಮನ್ನು ಗ್ರಹಿಸ್ತಾ ಇದೆ. ಆ ಗ್ರಹಣಕ್ಕೆ ಇದು ಸಹಕಾರಿಯಾಗಬೇಕು ಅನ್ನೋದು ನಮ್ಮ ಪೂರ್ವಜರ ನಿಲುವು. ನೀವು ಒಂದು ದೇವರನ್ನು ಪದೇ ಪದೇ ನೋಡ್ತಾ ಇದ್ದೀರಿ ಅಂದರೆ ಆ ದೇವರ ಕುರಿತಾದ ಚಿತ್ರ ನಿಮ್ಮ ಮಿದುಳಿನಲ್ಲಿ, ಭಿತ್ತಿಯಲ್ಲಿ ಸದಾಕಾಲ ಮೂಡ್ತಾ ಇರುತ್ತದೆ. ಇದರಿಂದ ನಿಮ್ಮ ಮಿದುಳಿನಲ್ಲಿ ಯಾವುದೋ ಒಂದು ತೆರನಾದಂತಹ ಚಿಂತನೆಗಳು ಸದಾಕಾಲ ಬರ್ತಾ ಇರ್ತವೆ. ಇದರಿಂದ ನಿಮ್ಮ ನಿರ್ಣಯಗಳಲ್ಲಿ ಅದು ಮುಖ್ಯ ಪಾತ್ರವನ್ನು ವಹಿಸ್ತದೆ. ಇವೆಲ್ಲವನ್ನೂ ಒಟ್ಟಾರೆಯಾಗಿ ನೋಡಿದಾಗ ನಿಮ್ಮ ಇಚ್ಛೆ, ನಿಮ್ಮ ನಿರ್ಣಯಗಳು, ನಿಮ್ಮ ಕ್ರಿಯಾಕಲಾಪಗಳು, ನಿಮ್ಮ ಸ್ವಂತ ಎನ್ನುವಂತಹ ಯಾವತ್ತೂ ನಿಲುವುಗಳು ನಿಮ್ಮ ನೋಟವನ್ನು ಅವಲಂಬಿಸಿಕೊಂಡಿದೆ. ಈ ನೋಟಕ್ಕೆ ನಾವು ದೇವತಾ ವಿಗ್ರಹವನ್ನು, ದೇವತಾ ಆರಾಧನೆಗಳನ್ನು ಸರಿಯಾಗಿ ಮಾಡ್ತಾ ಹೋದರೆ ಆ ದೇವತಾ ಸಂಬಂಧಿಯಾದ ನಿಲುವು, ಆ ದೇವತಾ ಸಂಬಂಧಿಯಾದ ನೋಟ, ದರ್ಶನ ನಮ್ಮದಾಗ್ತದೆ. ಹಾಗಾಗಿ ಆಚಾರದಿಂದ ದರ್ಶನದ ಶಾಸ್ತ್ರದವರೆಗೆ ನಮ್ಮನ್ನು ಎತ್ತಿ ನಿಲ್ಲಿಸುವ ಹಂತಕ್ಕೆ ಈ ಪೂಜಾ ಪದ್ಧತಿಗಳು ಬಂದಿದ್ದಾವೆ. ಆ ಒಂದು ದರ್ಶನ ಶಾಸ್ತ್ರವನ್ನು ಅವಲಂಬಿಸಿಕೊಂಡು ನೋಡಿದಾಗ ಅದಕ್ಕೆ ಕೆಲವು ದ್ರವ್ಯ ಪೂರಕವಾಗಿರ್ತದೆ, ಕೆಲವು ದ್ರವ್ಯ ಪೂರಕವಾಗಿ ಇರೋದಿಲ್ಲ. ಬಹುಶಃ ಇದನ್ನು ತಿಳಿದ ಋಷಿ ಸದೃಶರು ಅಥವಾ ಋಷಿಗಳು ಅಥವಾ ನಮ್ಮ ಹಿರಿಯರು ದೂರ್ವೆಯನ್ನು ಗಣಪತಿಗೂ ತುಳಸಿಯ ನಿಷೇಧವನ್ನು ಈ ರೀತಿಯಾಗಿ ದೂರ್ವೆಯನ್ನು ಏರಿಸಿ ತುಳಸಿಯನ್ನು ಏರಿಸಬೇಡಿ ಈ ರೀತಿಯಾಗಿ ಹೇಳಿರಲಿಕ್ಕೂ ಸಾಕು. ಒಟ್ಟರ್ಥ ಏನು ಅಂತಂದರೆ, ಚೌತಿ ಹಬ್ಬದ ಸಂದರ್ಭದಲ್ಲಿ ದೂರ್ವೆಗಳು ಪ್ರಕೃತಿಯಲ್ಲಿ ವಿಪುಲವಾಗಿ ಬೆಳೆದಿರ್ತವೆ. ಅದರ ಅರ್ಚನೆ ಗಣಪತಿಗೆ ಶ್ರೇಷ್ಠವಾದ್ದು. ಗಣೇಶ ಪುರಾಣದಲ್ಲೂ ಕೂಡ ದೂರ್ವಾ ಅರ್ಚನೆಯನ್ನು ವಿಶೇಷವಾಗಿ ಹೇಳಿದ್ದಾರೆ. ಇದರಿಂದ ಗಣಪತಿಗೆ ಯಾವುದೇ ಹೊಟ್ಟೆಯ ತಳಮಳ ಇದ್ದರೆ ಅದು ದೂರ ಆಗಿದ್ದನ್ನು ಪುರಾಣ ವರ್ಣನೆ ಮಾಡಿದೆ. ಇಷ್ಟು ಸಾಕಲ್ವಾ ದೂರ್ವೆಯಿಂದ ಅರ್ಚನೆ ಮಾಡಲಿ. ಈ ಗಣಪತಿ ಕುರಿತಾಗಿ ಒಂದು ಕಥೆ ಕೇಳಿಬರ್ತದೆ. ಅದೇನು ಅಂದರೆ, ತುಳಸಿ ತಾನಿನ್ನ ಮದುವೆ ಆಗ್ತೇನೆ ಅಂತ ಬರ್ತಾಳೆ. ಹಾಗೆ ಬಂದಾಗ ಗಣಪತಿ ಅದನ್ನು ನಿರಾಕರಿಸ್ತಾನೆ. ನಿರಾಕರಿಸಿದ್ದರ ಪರಿಣಾಮವಾಗಿ ಬೇಸರಗೊಂಡ ತುಳಸಿ ನಿನ್ನ ಮುಡಿಯನ್ನು ಏರುವುದಿಲ್ಲ. ಹಾಗೆ ಬೇಸರಗೊಳಿಸಿದ್ದರಿಂದ ಗಣಪತಿಯು ಕೂಡ ತುಳಸಿಯನ್ನು ತನ್ನ ಶರೀರದ ಮೇಲೆ ಧರಿಸೋದಿಲ್ಲ ಅಂತೆಲ್ಲ ಕಥೆ ನಾವು ಕೇಳ್ತೇವೆ. ಈಗ ಕಥೆಗಳು ಅದು ಪ್ರಕ್ಷೇಪವಾಗಿಯೋ ಪುರಾಣಗಳಲ್ಲಿ ಕೆಲವೆಲ್ಲ ಸ್ಪಷ್ಟವಾದ ಕಥೆಗಳನ್ನು ನೋಡ್ತೇವೆ, ಇನ್ನೆಷ್ಟೋ ಕಥೆಗಳನ್ನು ಪ್ರಕ್ಷೇಪವಾಗಿ ನೋಡ್ತೇವೆ. ಹಾಗೆ ನೋಡಿದಾಗ ಪ್ರತಿ ಕಥೆಗೂ ಏನೋ ಒಂದು ಅರ್ಥ ಇದೆ ಅನ್ನೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ಪ್ರಕ್ಷಿಪ್ತವಾದ ಕಥೆಗಳು ಬೇಕಾದಷ್ಟಿವೆ ಅನ್ನುವಂಥದ್ದು. ಒಟ್ಟರ್ಥ ಏನು ಅಂದರೆ, ಒಬ್ಬ ಸಾಧಕನಾದವನು ಮಾಡುವ ಪ್ರತಿ ಕೆಲಸವೂ ಪೂಜೆಯಾಗಿರ್ತದೆ. ಪೂಜೆಗೆ ಬಳಸುವ ಪ್ರತಿ ವಸ್ತುವೂ ಸಾಧನಾ ಮಾರ್ಗಕ್ಕೆ ಪೂರಕವಾಗಿ ಇರ್ತದೆ. ಈ ಹಿನ್ನೆಲೆಯನ್ನು ನೋಡಿ ಆಯಾ ಪೂಜೆಗೆ ಯಾವ್ಯಾವುದು ಬೇಕು ಪರಿಕರ, ಶಂಖ ಯಾವ ದೇವನ ಪೂಜೆಗೆ ಬೇಕು, ಚಕ್ರಗಳು, ಗದೆಗಳು, ಆಯುಧಗಳು ಇತ್ಯಾದಿಗಳನ್ನು ದೇವರಿಗೆ ಹೇಗೆ ಹೇಳಿದ್ದಾರೋ ಹಾಗೆ ಆತನ ಪೂಜೆಯ ಪರಿಕರಗಳನ್ನು ಬಹಳ ಸೊಗಸಾಗಿ ಹೇಳಿದ್ದಾರೆ. ಆರತಿ ಹೇಗಿರಬೇಕು, ಘಂಟೆ ಹೇಗಿರಬೇಕು, ಅರ್ಚನೆ ಮಾಡುವಂತಹ ಪುಷ್ಪಗಳು ಹೇಗಿರಬೇಕು, ಯಾವ ಯಾವ ಹೂವುಗಳು ಅದಾಗಿರಬೇಕು, ಎಲ್ಲಿಂದ ಹೂವುಗಳನ್ನು ತರಬೇಕು, ಅದನ್ನು ತಂದು ಹೇಗೆ ನಾವು ಸಮರ್ಪಣೆ ಮಾಡಬೇಕು, ಇದೆಲ್ಲವನ್ನು ಆಗಮ ಗ್ರಂಥಗಳು ವಿಶೇಷವಾಗಿ ಹೇಳಿದ್ದಾರೆ. ಹೀಗೆ ಪ್ರೀತಿಯಿಂದ ಭಕ್ತಿಯಿಂದ ಮಹಾಗಣಪತಿಯನ್ನು ಪೂಜಿಸಿ ಆತನನ್ನೇ ನಂಬಿ ನಡೆಯುವುದೇ ಆರಾಧನೆ, ಅದೇ ಉತ್ಸವ, ಅದೇ ಗೌರಿ ಗಣೇಶ ಹಬ್ಬ. ನಮ್ಮೆಲ್ಲರ ಪಾಲಿನ ಅತಿ ಸುಂದರವಾದ, ಅತಿ ಮಧುರವಾದ, ಅತ್ಯಂತ ಆಹ್ಲಾದಮಯವಾದ ಹಬ್ಬ. ಇನ್ನಷ್ಟು ಸುದ್ದಿಗಳು, ಇನ್ನಷ್ಟು ಮಾಹಿತಿಗಳು, ಯಾವುದೇ ವಿಷಯ ವಿವೇಚನೆಗಳ ಕುರಿತಾಗಿ ನೀವು ವಿಶ್ವಂಭರ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಜೊತೆ ನೀವು ಕೂಡ ಸಾಗಿ ಅಂತ ಹೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ.